ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪದ ಸ್ಥಾಪಿತ ಸಂಘಟನೆ ಈ ದಿನ ರಾಜ್ಯ ಸಮಿತಿಯ ಆದೇಶದಂತೆ ballari ಜಿಲ್ಲೆಯಲ್ಲಿ ballari ಜಿಲ್ಲಾ ಸಮಿತಿ ಕೂಡ ಏನು ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ಈ ಸದರಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಏನು ಬಜೆಟ್ ಏನು ತಯಾರಿ ನಡೀತಾ ಇದೆ, ಕರ್ನಾಟಕ ಸರ್ಕಾರ ತಯಾರಿ ನಡೆಸಿರೋದ್ರಿಂದ ನಮ್ಮ ದಲಿತ ಸಂಘರ್ಷ ಸಮಿತಿಯಿಂದ ಹಲವಾರು ಬೇಡಿಕೆಗಳನ್ನು ಈ ದಿನ ರಾಜ್ಯ ಸಮಿತಿ ಇಟ್ಕೊಂಡು ಏಕಕಾಲದಲ್ಲಿ ಡಿ ಸಿ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ರಾಜ್ಯ ಸಮಿತಿ ಆದೇಶದಂತೆ ಈ ದಿನ ಕೂಡ ನಾವು ballari ಜಿಲ್ಲೆಯಿಂದ ಒಂದು ಸರಳ ಒಂದು ಪ್ರತಿಭಟನೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಮನವಿಯನ್ನು ಸಲ್ಲಿಸಿದ್ದೀವಿ.
Star nine star nine ಇದೇ
ಮನೆಯಲ್ಲಿರ್ತಕ್ಕಂಥ ಮನವಿಯಲ್ಲಿರ್ತಕ್ಕಂಥ ಅಂಶಗಳಂತಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಬಜೆಟ್ನಲ್ಲಿ ದಲಿತರ ಜನಸಂಖ್ಯೆಯ ಅನುಗುಣವಾಗಿ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂದರಷ್ಟು ಅನುದಾನ ಮೀಸಲಿರಿಸಿ ಹಣ ದುರ್ಬಳಕೆ ತಡೆಯಲು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಕಾಯ್ದೆ ಸೆಕ್ಷನ್ ಏಳು ಸಿ ರದ್ದುಪಡಿಸಿದಂತೆ ಹಾಗೂ ನ್ಯಾಯಸಮ್ಮತವಾದ ಈ ಕೆಳಕಂಡ ಬೇಡಿಕೆಗಳನ್ನು ಸೂಕ್ತ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿ ಹಲವಾರು ಬೇಡಿಕೆ ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ನಾವು ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಮನವಿ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಜಿಲ್ಲಾ ಪದಾಧಿಕಾರಿಗಳಾಗಿರ್ತಕ್ಕಂಥ ಎ ಕೆ ನಾಗರ ಜಿಲ್ಲಾ ಸಂಘಟನಾ ಸಂಚಾಲಕರು ಮತ್ತು ಪೋಟರಾಜ್ ಅವರು ಜಿಲ್ಲಾ ಸಂಘಟನಾ ಸಂಚಾಲಕರು, ನಟರಾಜ್ ಅವರು ಜಿಲ್ಲಾ ಸಂಘಟನಾ ಸಂಚಾಲಕರು ಹಾಗೂ ನಮ್ಮ ವನ್ನೇಶ್ ಅವರು ನಗರ ಸಂಚಾಲಕರು ಮತ್ತು ಸೋಮಪ್ಪ ಕೊಳಗಲ್ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಮಿತಿ ಮುಖಂಡರು, ಹಲವಾರು ನಮ್ಮ ಶಂಕರಪ್ಪ ಮತ್ತು ಪ್ರಹ್ಲಾದ ನಮ್ಮ ದೇವ ದೇವಪುತ್ರ ಜಿಲ್ಲಾಧಿಕಾರಿ ballari ಅವರ ಮೂಲಕ ಮನವಿ ಸಲ್ಲಿಕೆ. ಮಾನ್ಯರೇ, ವಿಷಯ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಬಜೆಟ್ನಲ್ಲಿ ದಲಿತರ ಜನಸಂಖ್ಯೆ ಅನುಗುಣವಾಗಿ ಶೇಕಡ ತಡೆಯಲು S C P T S P ಕಾಯ್ದೆ ಸೆಕ್ಷನ್ ಏಳು ಸಿ ರದ್ದುಪಡಿಸುವಂತೆ ಹಾಗೂ ನ್ಯಾಯಸಮ್ಮತವಾದ ಈ
ಏನು ವಿಷಯ ಇದು?
ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಒಟ್ಟು ಬಜೆಟ್ನಲ್ಲಿ ದಲಿತರ ಜನಸಂಖ್ಯೆ ಅನುಗುಣವಾಗಿ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂದರಷ್ಟು ಅನುದಾನ ಮೀಸಲಿರಿಸಿ ಸೆಕ್ಷನ್ ಸೆವೆನ್ ಡಿ ರದ್ದುಪಡಿಸುವಂತೆ ಸೆಕ್ಷನ್ ಸೆವೆನ್ ಸಿ ರದ್ದುಪಡಿಸಿ ಆದೇಶ ಹೊರಡಿಸಬೇಕು ಹಾಗೂ S C P T S P ಅನುದಾನ ನಿಯಮ ಬಾಹಿರವಾಗಿ ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾಯಿಸಿದ ಇಪ್ಪತ್ತೈದು ಮನವಿ ಸರ್ಕಾರ ಖರೀದಿಸುವ ಜಮೀನು ದರ ಅವೈಜ್ಞಾನಿಕವಾಗಿದೆ.
ಬಜೆಟ್ನಲ್ಲಿ ಮೀಸಲಾತಿ ಇದು ಕೊಟ್ರಲ್ಲ, ಕೆಳಕಂಡ ಎಸ್ ಸಿ ಎಸ್ ಟಿ ಕಾಯ್ದೆ ಸೆಕ್ಷನ್. ಹ್ಞೂ, ಗೊತ್ತಲ್ಲ, ಬರ್ತಿದಾರಲ್ಲ ಅವರು.
ಖಾಸಗಿ ಜಮೀನು ಬೆಲೆ ಅತಿ ಹೆಚ್ಚಳವಾಗಿದ್ದು ವಾಯಿ ಮೂವತ್ತ್ಮೂರು ಎಚ್ ಎಚ್ ಎರಡ್ ಸಾವಿರದ ಹದಿನಾರು ಪ್ರಸ್ತುತ ಭೂಮಿ ದರ ಹೆಚ್ಚಿಸಿ ಆದೇಶ ಹೊರಡಿಸಬೇಕು. ನಂಬರ್ ತ್ರೀ, ಸರ್ಕಾರದ ವಿವಿಧ ವಸತಿ ಯೋಜನೆಗಳಲ್ಲಿ ವಸತಿ ಸೌಲಭ್ಯ ಪಡೆಯಲು ರೂಪಾಯಿ ಐದು ಲಕ್ಷ ಆರ್ಥಿಕ ನೆರವು ನೀಡಬೇಕು ಹಾಗೂ ವಿವಿಧ ವಸತಿ ಯೋಜನೆಗಳಿಗೆ ನೀಡುವ ಮನೆಗಳ ನಿರ್ಮಾಣ.
ಏನಾಗಿಲ್ಲ ಇಲ್ಲಿ.
ಒಂದು ನಿಮಿಷ ಸರ್, ಹಂಗೆ ಇರಿ ಸರ್. Okay sir.